Hi hello, welcome back our YouTube channel. ನಾನು ನಿಮ್ಮ Anju Sathish. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆ ದೇವರ ಪೂಜೆ ಇದೆ ಬಳಗೊಳದಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಹೇಗೆಲ್ಲ ಪೂಜೆ ಆಗುತ್ತೆ ಅಂತ ನೋಡೋಣ.
ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ವ್ಲಾಗ್ ತುಂಬ ಲೇಟ್ ಆಯಿತು, ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಈ ವ್ಲಾಗ್ ಆಗಿರುತ್ತೆ ಒನ್ ವೀಕ್ ವ್ಲಾಗು. ಸೊ ಒಂದು ವೀಕಲ್ಲಿ ಏನೇನಾಗಿರುತ್ತೆ ಅದನ್ನು ಅಲ್ಲಲ್ಲೇ ಸ್ವಲ್ಪ ಕ್ಲಿಪ್ನ ತಗೊಂಡು ನಾನು ಬ್ಲಾ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನೀಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ತುಂಬ ರಶ್ಶು, ಒಂದು ನಾಲ್ಕೈದು ಕ್ಯೂ ಇತ್ತು. ಸೊ ಆ ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಆಮೇಲೆ ಬೆಳಗ್ಗೆನೇ ಬಂದಿರೋದ್ರಿಂದ ತಿಂಡಿ ಏನೂ ತಿನ್ನಿಸಿರ್ಲಿಲ್ಲ ಮಕ್ಕಳಿಗೆ, ಬೇಗ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಅದಕ್ಕೆ ಫಸ್ಟು ನನ್ನ ಪಾಪುನ ಕರ್ಕೊಂಡು ದೇವಸ್ಥಾನದೊಳಗಡೆ ಹೋದೆ. ಆಮೇಲೆ ಸತೀಶ್ ಅವ್ರನ್ನ ಕಾಲ್ ಮಾಡಿಸ್ಕೊಂಡು ಬರೋ ಹೊಲ್ತ್ಕೊಂಡೆ. ಹಾಗಾಗಿ ನಮ್ಮದು ದೇವ್ರ ಪೂಜೆ ಆಯಿತು. ಸೊ ಆ ಆ ದೇವಸ್ಥಾನ ಬಂದು ಹಿರಿದೇವಮ್ಮ ಅಂತ. ಇವಾಗ ಪೂಜೆ ಎಲ್ಲ ಮಾಡಿಸಿ ಹಾಗೆ ಒಂದು ಫೋಟೋ ಎಲ್ಲ ತೊಗೊಳ್ಳೋಣ ಅಂತ ಕೂತಿದ್ವಿ. ನನ್ನ ಮಗ ಅಲ್ಲೂ ಸುಮ್ಮನೆ ನಿಂತಿಲ್ಲ ಫ್ರೆಂಡ್ಸ್, ಸುಮ್ಮನೆ ಆ ಕಡೆ ಈ ಕಡೆ ತಿರುಗ್ತಾ ಇದ್ದಾನೆ. ನೋಡಿ, ನನ್ನ ಮಕ್ಕಳು ಟ್ವಿನ್ನಿಂಗ್ ಡ್ರೆಸ್ ಹಾಕೊಂಡಿದ್ದಾರೆ, ಹೇಗೆ ಕಾಣಿಸ್ತಿದ್ದಾರೆ ಅಂತ. ಹಾಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಸತೀಶ್ ಮತ್ತು ದನಿ ಹಿಡಿಗಾಯಿ ಹೊಡೆಯೋಕ್ಕೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದಾರೆ. ಅಲ್ಲೆಲ್ಲ ಜನ ಇದ್ದಾರೆ, ಸೊ ಹೊಡಿಯೋಕ್ಕಾಗ್ತಾಯಿಲ್ಲ ಅಂತ. ನೋಡಿ, ನಮ್ಮ ಹಿರಿದೇವಮ್ಮ ಹೇಗೆ ಕಾಣಿಸ್ತಾ ಇದ್ದಾರೆ. ಹಾಗೆ ಹೀಡಿಗೆ ಎಲ್ಲ ಹೊಡೆದು ಅಲ್ಲೇ ತಿಂಡಿ, ಬೆಳಗ್ಗೆನೇ ಹೋಗಿದ್ದರೆ ತಿಂಡಿ ಮತ್ತು ಇತ್ತು. ನಾವು ಹೋದಾಗ ಒಂದು ಹನ್ನೊಂದು ಗಂಟೆ ಆಗಿತ್ತು. ಸೊ ಆವಾಗ ಊಟ ಪ್ರಸಾದ ಕೊಡ್ತಾಯಿದ್ರು. ನಾ ಯಾವಾಗಲೂ ಮಿಸ್ ಮಾಡಲ್ಲ ದೇವ್ರ ಪ್ರಸಾದ ಅಂದರೆ, ನನಗಂತೂ ಸಖತ್ ಇಷ್ಟ. ಅದಕ್ಕೆ ಯಾವುದೇ ದೇವ್ರ ಪ್ರಸಾದ ಆದರೂ ನಾನು ತಿಂದೇ ಬರೋದು. ಸೊ ಬನ್ನಿ ಪ್ರಸಾದ ತಿನ್ಕೋಗೋಣ ಅಂದ್ಬಿಟ್ಟು ಹಿಡಿಗಾಯಿನ ಹೊಡೆದ್ಬಿಟ್ಟು ನಾವು ಪ್ರಸಾದಕ್ಕೆ ಹೋಗಿದ್ವಿ. ಸೊ ವೀಡಿಯೋ ಎಲ್ಲ ವೀಡಿಯೋನೂ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ, ನಾವಿಬ್ಬರೇ ಹೋಗಿರೋದ್ರಿಂದ ಮಕ್ಕಳು ಇಬ್ಬರೇ ನೋಡ್ಕೋಬೇಕಿತ್ತು. ತನಿ ದನಿ ಇಬ್ಬರೂ ಸಹ ತುಂಬ ತೊಂದರೆ ಮಾಡ್ತಾಯಿದ್ರು. ನೋಡಿ, ಈಡ್ಗಾಯಿ ಹೊಡ್ಕೊಂಡು ಬರ್ತಾ ಇದ್ದಾರೆ. ತನಿ ಕೆಳಗಡೆ ಬಿಡ್ತು ಅಂದರೆ ಓಡೋಯ್ತಿದ್ದ ದನಿನೂ. ಆಮೇಲೆ ಟೈಮ್ ಆಗಿತ್ತು ಪಾಪ, ಅವನಿಗೂ ಹೊಟ್ಟೆ ಹಸು ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಪ್ರಸಾದ ಅಲ್ವಾ, ಏನು ಸಿಗುತ್ತೆ ಅದನ್ನು ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಪ್ರಸಾದದ ಹತ್ರ ಹೋಗ್ತಾಯಿದ್ವಿ. ಫುಲ್ಲು ಜಾತ್ರೆ ಎಲ್ಲ ಕಟ್ಟಿದ್ರು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನಾನು ಇನ್ನೂ ಏನೇನೋ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಆಗೋದು ಇಲ್ಲ, ಮಕ್ಕಳು ಕರ್ಕೊಂಡು ಹೊರಗಡೆ ಹೋಗೋದು. ಹಾಗೆ ಮನೆಗೆ ಬಂದ್ವಿ. ಅಪ್ಪ ಸಡನ್ನಾಗಿ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದಾರೆ, ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು. ನಮ್ಮಪ್ಪ ಹೀಗೇನೆ ಫ್ರೆಂಡ್ಸ್, ಯಾವಾಗ ಹೋಗ್ತಾರೆ ಅಂತ ಗೊತ್ತಿಲ್ಲ, ಮನಸ್ಸು ಯಾವಾಗ ಹೋಗಬೇಕು ಅನಿಸುತ್ತೆ ಆವತ್ತು ಹೋಗ್ತಾ ಇರೋದೆ. ರೆಡಿಯಾಗಿ ನಿಂತಿದ್ರು. ಹಾಗೆ ಫ್ಯಾಮಿಲಿನ ಹೋಗ್ತಿರ್ಲಿಲ್ಲ, ಅಪ್ಪ ಮತ್ತು ಅವ್ರ ಫ್ರೆಂಡ್ಸ್ ಇಬ್ಬರೇ ಹೋಗ್ತಾ ಇದ್ದಿದ್ದು. ಹಾಗೆ ಆ ವಿಡಿಯೋನ ಕ್ಲಿಕ್ ಮಾಡಿಕೊಂಡೆ, ಗಾಡಿಯೆಲ್ಲ ಲಾಕ್ ಮಾಡಿ ಇನ್ನು ಬರೋದು ನಾಳೆನೇ ಅಂತ ಹೇಳ್ಬಿಟ್ಟು ಹೊರಡ್ತಿದ್ದಾರೆ. ಅದೆಲ್ಲ ಆದಮೇಲೆ ಫ್ರೆಂಡ್ಸ್, ನಮಗೊಂದು ಮದುವೆ, ಅಪ್ಪ ಧರ್ಮಸ್ಥಳದಿಂದ ಬಂದಮೇಲೆ ಒಂದು ಮದುವೆ ಇತ್ತು ಪಿರಿಯಾಪಟ್ಟಣದಲ್ಲಿ. ಸೊ ಅದು ಅಲ್ಲಿಗೆ ಹೊರಡ್ತಾ ಇದ್ದೀವಿ ನಾವು, ನಾನು, ಅಪ್ಪ, ಇಬ್ಬರು ಮಕ್ಕಳು ಕೂಡ. ಈ ಸಲ ಎಲ್ಲ ನನ್ನ ಧನಿಷ್ಗೆ ಫುಲ್ಲು ಮನೆದೇವ್ರ ದರ್ಶನಗಳೇ ಆಗಿ ಆಗ್ತಿದೆ. ಪಿರಿಯಾಪಟ್ಟಣದಲ್ಲೂ ಕೂಡ ನಮ್ಮ ಮನೆ ದೇವರಿದ್ದಾರೆ, ಪಿರಿಯ ಮಶ್ ಮಸಣಿಕಮ್ಮ ಅಂತ. ಸೊ ಪೂಜೆನೂ ಮಾಡಿಸ್ದಂಗೆ ಆಗುತ್ತೆ, ಮದುವೆನೂ ಮುಗಿಯುತ್ತೆ ಅಂತ ಹೇಳಿ ನಾವು ಹೊರಡ್ತಾ ಇದ್ದೀವಿ.
ಸೊ ಫ್ರೆಂಡ್ಸ್, ಇಲ್ಲಿ ಒಂದು ದೇವ್ರು ಕಾಣಿಸ್ತಿದೆ. ಈ ದೇವ್ರು ಬಂದು ಪಿರಿಯಾಪಟ್ಟಣದಲ್ಲೇ ಇರೋದು, ಕನ್ನಂಬಾಡಿ ಅಮ್ಮ ಅಂತ. ನಾವು ಯಾವಾಗ ಬಂದರೂ ಫಸ್ಟ್ ಈ ದೇವರು ಪೂಜೆ ಮಾಡಿಸಿ ಆಮೇಲೆ ಮಸಣಿಕಮ್ಮ ದೇವರಿಗೆ ಪೂಜೆ ಮಾಡ್ಸೋಕೆ ಹೋಗ್ತೀವಿ. ನೋಡಿ, ಪಿರಿಯಾಪಟ್ಟಣದ ಶಕ್ತಿ ದೇವತೆಗಳ ನಗರ ಅಂತಲೇ ಹೆಸರುವಾಸಿಯಾಗಿದೆ. ಹಾಗೆ ನನ್ನ ಮಗ ಹಿಂದೆ ಆರಾಮಾಗಿದ್ದ, ಅವನು ಹಿಂದೆ ಮುಂದೆ ಹಿಂದೆ ಮುಂದೆ ಕಾರಲ್ಲಿ ಟಾರ್ಚರ್ ಕೊಡ್ತಾನೆ ಇರ್ತಾನೆ. ಪಾಪು ಮಲಗಿದ್ದ. ಗಾಡಿ ಪಾರ್ಕ್ ಮಾಡಿ ದೇವಸ್ಥಾನ ಹತ್ರ ಹೋಗಬೇಕು, ಅದಕ್ಕೆ ಪಾರ್ಕಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬರ್ತಾ ಇದ್ದಾರೆ. ನೋಡಿ, ಇದೇ ನಮ್ಮ ಮಸಣಿಕಮ್ಮ ದೇವಸ್ಥಾನ. ಸೊ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್, ನನಗಂತೂ ಸಖತ್ ಇಷ್ಟ ಆಯಿತು ಪೂಜೆ. ಹಾಗೆ ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತಿದ್ವಿ. ಇವತ್ತೇನು ಅಷ್ಟು ರಶ್ ಇರಲಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ನನಗಂತೂ ತುಂಬ ಖುಷಿ ಆಯಿತು ಹೋಗಿದ್ದು. ಅಂದರೆ ನಾವು ಯಾವಾಗಲೂ ಶುಕ್ರವಾರ, ಭಾನುವಾರ, ಮಂಗಳವಾರ ಆ ಟೈಮಲ್ಲಿ ಹೋಗ್ತಾಯಿದ್ವಿ, ಆಗೆಲ್ಲ ತುಂಬ ರಶ್ ಇರ್ತಿತ್ತು. ಆದರೆ ಇವಾಗ ಅಷ್ಟು ರಶ್ ಇರಲಿಲ್ಲ, ತುಂಬ ಚೆನ್ನಾಗಿ ಪೂಜೆ ಆಯಿತು. ದನಿ ಅಲ್ಲಿ ಎದುರುಗಡೆ ಬೇರೆ ಪೂಜೆಗೆ ಬಂದವರು ಹುಡುಗಿರು ಮಾತಾಡಿಸ್ತಾಯಿದ್ರು, ಅವ್ರ ಹತ್ರ ಹೋಗೋಕ್ಕೆ ಆಟ ಆಡ್ತಾಯಿದ್ರು, ನಕ್ಕೊಂಡು ನಕ್ಕೊಂಡು ನಾನು ಹೋಗ್ತೀನಿ ಅಂತ. ಹಾಗೆ ಮಕ್ಕಳು ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿದ್ರು. ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ತುಂಬ ದಿನದಿಂದ ನಾವು ಪಿರಿಯಾಪಟ್ಟಣಕ್ಕೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಹೋದಕ್ಕೆ ಇರಲಿಲ್ಲ ಫ್ರೆಂಡ್ಸ್ ಹೋಗೋದಕ್ಕೆ. ಫೈನಲಿ ಹೋಗಿದ್ದು ಆಯಿತು, ಪೂಜೆ ದರ್ಶನವೂ ಆಯಿತು. ಹಾಂ, ಅಮ್ಮ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ರು ಗೊತ್ತಾ. ನಾನು ಅಷ್ಟು ನೀಟಾಗಿ ದೇವ್ರು ನೋಡಿದ್ದು ಇದೆ ಫಸ್ಟ್. ತುಂಬ ಸಲ ಹೋಗಿದ್ದೀನಿ ಪಿರಿಯಾಪಟ್ಟಣಕ್ಕೆ. ಹೆವಿ ರಶ್ಶು, ಪೂ ನಮಸ್ಕಾರ ಮಾಡ್ಕೊಳ್ಳೋಕ್ಕೂ ಹಿಂಸೆ ಆಗ್ತಿತ್ತು. ಹಾಗೆ ಪೂಜೆ ಎಲ್ಲ ಮುಗಿಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮದುವೆ ಇತ್ತು ಅಂತ ಹೇಳಿದ್ನಲ್ಲ, ಸೊ ಮದುವೆಗೆ ಬಂದಿದ್ವಿ. ಮದುವೆಲಿ ಆಲ್ಮೋಸ್ಟು ದಾರೆ ಎಲ್ಲ ಹಾಗೆ ಸೂರ್ಯ ಏನೋ ತೋರಿಸ್ತಾಯಿದ್ರು. ಸೊ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಹಾಗೆ ಅಲ್ಲಿ ರಿಸೆಪ್ಷನ್ಗೂ ಸಹ ಡೆಕೋರೇಟ್ ಮಾಡ್ತಾಯಿದ್ರು. ವೆಯ್ಟ್ ಮಾಡಿ ಊಟ ಮುಗಿಸ್ಬಿಟ್ಟು ಬರೋಷ್ಟರಲ್ಲಿ ಹುಡುಗ ಹುಡುಗಿ ರಿಸೆಪ್ಷನ್ಗೆ ಬರ್ತಾರೆ ಅಂತ ಹೇಳಿ ನಾವು ಊಟಕ್ಕೆ ಹೋದ್ವಿ. ಸೊ ತುಂಬ ಹಿಂಸೆ ಆಯಿತು ಫ್ರೆಂಡ್ಸ್. ಹಾಗೆ ನನ್ನ ಮಗ ಮಧ್ಯಾಹ್ನ ಟೈಮು ಹೊರ್ಗಡೆ ಎಲ್ಲ ಊಟ ತಿನ್ನೋದು ಕಷ್ಟನೇ, ಮನೇಲಿ ತಿನ್ನೋದು ಕಷ್ಟ, ಇನ್ನು ಹೊರ್ಗಡೆ ತಿನ್ನೋದೆಲ್ಲ ಇನ್ನೂ ಕಷ್ಟ. ಹಾಗಾಗಿ ಅವ್ನಿಗೆ ಎಲ್ಲಿಗೆ ಹೋದರೂ ಒಂದು ಬಾಟ್ಲ್ ಎಕ್ಸ್ಟ್ರಾ ಹಾಲನ್ನ ತಗೊಂಡಿರ್ತೀನಿ. ಹೋಗ್ಬೇಕಾದ್ರೆ ಹಾಲು ಕುಟ್ಕೊಂಡು ಕರ್ಕೊಂಡು ಹೋದೆ. ನಾನು ಒಂದೇ ಸಲ ಕುಡಿಯೋಲ್ಲ, ಸ್ವಲ್ಪ ಸ್ವಲ್ಪ ಹತ್ತು ಹತ್ತು ನಿಮಿಷಕ್ಕೂ ಸ್ವಲ್ಪ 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 ಕುಡಿಯೋದು, ಮನೆಗೆ ಹೋಗಿ ಊಟ ಮಾಡಿಸಿದ್ರಾಯ್ತು ಅಂತೇಳಿ ಸುಮ್ಮನಾದ್ವಿ. ಹಾಗೆ ತನ್ನ ದನಿನೂ ಕೂಡ ಮಲ್ಕೊಂಡ್ಬಿಟ್ಟಿದ್ದ. ಹಿಂಸೆ ಫ್ರೆಂಡ್, ಮದುವೆ ದೇವಸ್ಥಾನ ಎಲ್ಲ ಒಂದೊಂದೇ ದಿನ ಈ ಮಕ್ಕಳು ನೋಡಿಕೊಂಡು ಅಬ್ಬಾ ಕಷ್ಟ, ಹೆಂಗೋ ಮುಗೀತು. ಸೊ ಹಾಗೆ ಊರ ಕಡೆ ಬರ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಇದು ನಮ್ಮೂರ ಕಡೆ ಬರೋದು. ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ ಇಲ್ಲಿ ಗ್ರೀನರಿ. ಆ ಕಡೆ ಈ ಕಡೆ ಫುಲ್ಲು ಕಾಡು ಥರ, ಮಧ್ಯದಲ್ಲಿ ರೋಡು. ಹಾಗೆ ಇಲ್ಲೊಂದು ದೇವಸ್ಥಾನ ಕಾಣಿಸ್ತಿದೆ ನೋಡಿ, ಗೊಮ್ಮಟೇಶ್ವರ ದೇವಸ್ಥಾನ. ಗೊಮ್ಮಟ ಇದ್ರ ಹೆಸರು ಬಂದು ಗೊಮ್ಮಟಗಿರಿ ಅಂತ. ಸೊ ತುಂಬ ಚೆನ್ನಾಗಿದೆ. ಇಲ್ಲೂ ಆವಾಗ ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ಸೊ ಯಾವಾಗಾದರೂ ಹೋದಾಗ ವೀಡಿಯೋ ಕ್ಲಿಪ್ ಮಾಡಿ ತೋರಿಸ್ತೀನಿ. ಬಟ್ ದೇವಸ್ಥಾನ ಚೆನ್ನಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಹಾಗೆ ವ್ಲಾಗ್ನ ನಾನು ಲೇಟಾಗಿ ಅಪ್ಲೋಡ್ ಮಾಡೋದಕ್ಕೆ ಸಾರಿನೂ ಕೇಳ್ತೀನಿ. ಸೊ ನಾನು ತುಂಬ ಸಲ ಟ್ರೈ ಮಾಡ್ತೀನಿ, ನಾನು ವ್ಲಾಗ್ ಡೈಲಿ ವ್ಲಾಗ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅಂತ. ಬಟ್ ಯಾಕೋ ಟೈಮು ಸಾಲ್ತಾ ಇಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಸೊ ಆದಷ್ಟು ವೀಡಿಯೋನ ನೋಡ್ತಾ ಇದ್ದೀನಿ.
ಅಯ್ಯಪ್ಪ, ನೋಡಿ ಎಷ್ಟು ಟಯರ್ಡ್ ಆಗೋಯ್ತು. ಲಾಂಗ್ ಜರ್ನಿ ಅಂತೂ ಆಗಲ್ಲ. ಅಯ್ಯಪ್ಪ, ಪೂಜೆ ಮತ್ತು ಫಂಕ್ಷನ್ನು ಎಲ್ಲ ಮುಗೀತು. ನನ್ನ ಮುಖನೇ ನೋಡಿ ಎಷ್ಟು ಟಯರ್ಡ್ ಅಂತ ಅನ್ನಿಸ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Sathish vlogs. ಎಲ್ರಿಗೂ bye, take care, love you all. ನನ್ನ ಮಕ್ಕಳು ಬರೋಷ್ಟಲ್ಲಿ ಇಬ್ಬರು ಮಲಗಿಬಿಟ್ಟಿದ್ದಾರೆ, ಇಬ್ಬರು ನಿದ್ದೆಗೆ ಹೊರಟೋಗಿದ್ದಾರೆ. ನಾನು ಇವಾಗ ಅವ್ರು ಎದ್ದಳಷ್ಟಲ್ಲಿ ಸ್ವಲ್ಪ ರೆಸ್ಟ್ ಮಾಡೋಣ. Okay friends, bye.